ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಇದೇ ಭಾನುವಾರ ಅಂದರೆ 28/4/2024ರಂದು ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವವನ್ನು ಕಾಡುಗೋಡಿ ಗ್ರಾಮಸ್ಥರು, ಅರ್ಚಕರು ಹಾಗೂ ಧರ್ಮಕರ್ತರು ನಿಶ್ಚಯಿಸಿರ್ತಾರೆ. ಈ ದೇವಸ್ಥಾನದ ಸ್ಥಳ ಪುರಾಣ ಏನಂತ ತಿಳ್ಕೊಳ್ಳೋಣ ಅಂತ ನಾವು ಹೋದರೆ, ಸೊ ಆ ಸ್ಥಳ ಪುರಾಣವನ್ನು ಸ್ವಲ್ಪ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ ಈಗ ನಾನು. ಇದರ ಪ್ರಕಾರ ಸರಿಸುಮಾರು 150 ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರು ರಾತ್ರಿ ಮಲಗಿರುವ ಸಮಯದಲ್ಲಿ ಒಂದು ಅಶರೀರವಾಣಿ ಬಂದು, ನಿಮಗೆ ಪೂರ್ವ ದಿಕ್ಕಿನಲ್ಲಿ ಹೋದರೆ ಅಲ್ಲಿ ಒಬ್ಬ ಹೂವಿನ ವ್ಯಾಪಾರ ಮಾಡೋ ಅಜ್ಜ ಸಿಗ್ತಾನೆ. ಅಜ್ಜನ ಬಳಿ ಒಂದು ಹೂಬುಟ್ಟಿ ಇರುತ್ತೆ. ಆ ಹೂಬುಟ್ಟಿಯಲ್ಲಿ ನಿಮಗೆ ಲಿಂಗ ಸಿಗುತ್ತೆ. ಅದು ತೆಗೆದುಕೊಂಡು ಬಂದು ಈ ಕಾಡುಗೋಡಿ ಗ್ರಾಮದಲ್ಲಿ, ಕಾಡುಗೋಡಿ ಅಥವಾ ಅರಣ್ಯಪುರಿ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿದಿನ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ನಿಮಗೂ ಮತ್ತೆ ಈ ಕ್ಷೇತ್ರಕ್ಕೂ ಒಳ್ಳೆಯದಾಗುತ್ತೆ ಅಂತ ಹೇಳುತ್ತೆ. ಅದೇ ರೀತಿ ಮಾರನೇ ದಿನ ಬೆಳಗ್ಗೆ ಎದ್ದು ಇದೇನಪ್ಪ ಈ ರೀತಿ ಕನಸು ಬಂದಿದೆ ಅಂತ ಏನ್ ಮಾಡ್ತಾರೆ, ನೋಡೋಣ ಏನು ಆ ಜಾಗದಲ್ಲಿ ಏನಿದೆ ಅಂತ ನೋಡೋಣ ಅಂತ ಹೋಗಿ ಆ ಒಂದು ನಿರ್ದಿಷ್ಟ ಜಾಗಕ್ಕೆ ಹೋದಾಗ ಅಲ್ಲಿ ಆ ಅಜ್ಜ ಕುಳಿತಿರ್ತಾರೆ. ಅವರ ಬಳಿ ಒಂದು ಬುಟ್ಟಿನೂ ಇರುತ್ತೆ. ಆ ಬುಟ್ಟಿಯಲ್ಲಿ ಹೂವ ಮತ್ತೆ ಲಿಂಗ ಸಿಗುತ್ತೆ. ಆ ಲಿಂಗವನ್ನು ತಂದು ಈ ಕಾಡುಗೋಡಿ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪ್ರತಿದಿನ ಪೂಜೆ ನೈವೇದ್ಯಗಳನ್ನ ಮಾಡಿ ಬೆಳೆಸ್ತಾ ಬಂದಿದ್ದಾರೆ. ಅದರ ಕಾಲಕ್ರಮೇಣ ಅದು ದೊಡ್ಡದಾಗಿ ಬ್ರಹ್ಮೋತ್ಸವದವರೆಗೂ ಬಂದಿದೆ. ಇದೇ ಬ್ರಹ್ಮೋತ್ಸವ ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇನ್ನೂ ಮುಂದೆ ನೂರಾರು ವರ್ಷ ನಡೀಲಿ ಅಂತ ನಾವೆಲ್ಲ ಆಶಿಸೋಣ. ಅದೇ ರೀತಿ ಇದಕ್ಕೆ ಪುರಾವೆಗಳು ಬೇಕಾಗುತ್ತಲ್ಲ, ಈ ರೀತಿ ಯಾವ ಈ ಥರ ನಡೆದಿರೋ ಕತೆ ನಿಜನಾ ಸುಳ್ಳ ಅಂತ ಹೇಳೋದಕ್ಕೆ ನಾವು ದೇವಸ್ಥಾನ ಒಳಗಡೆ ಬಂದ್ರೆ ಗರ್ಭಗುಡಿಯಲ್ಲಿ ನಿಮಗೆ ಸಣ್ಣದಾದ ಒಂದು ಲಿಂಗ ಕಾಣುತ್ತೆ. ಆ ಲಿಂಗದ ಎಡಗಡೆ ಪಾರ್ವತಿ ದೇವಿ ವಿಗ್ರಹ ಪ್ರತಿಷ್ಠಾಪನೆ ಆಗಿರುತ್ತೆ. ಅದೇ ರೀತಿ ಬಲಗಡೆ ಶ್ರೀ ಮಹಾಗಣಪತಿ ವಿಗ್ರಹ ಪ್ರತಿಷ್ಠಾಪನೆ ಆಗಿರುತ್ತೆ. ಅದೇ ಮಹಾ ಮಂಟಪಕ್ಕೆ ಬಂದ್ರೆ ಪಶ್ಚಿಮಾಭಿಮುಖವಾಗಿರೋ ಒಂದು ಕಂಬದಲ್ಲಿ ಆ ಧರ್ಮಕರ್ತರ ಕುಲದೇವರಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಗ್ರಹವನ್ನು ಕೆತ್ತನೆ ಮಾಡಿರ್ತಾರೆ. ಇದೆಲ್ಲ ನಮಗೆ ಗೊತ್ತಾಗಿದೆ ಈ ಕ್ಷೇತ್ರ ಎಷ್ಟು ಏನು ಒಂಥರ ಪವರ್ಫುಲ್ ಆಗಿದೆ ಅಂತ ನಮಗೆ ತಿಳಿದು ಬರುತ್ತೆ. ಸೊ ಈ ನನ್ನ ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.